ಈ ಒಂದು ಕಾಮಗಾರಿಯ ಗುತ್ತಿಗೆದಾರರಾದಂಥ ಶರಣಪ್ಪನ ಅಮ್ರ ಆಲೂರವರೇ ಹಾಗೂ ಅಹ್ಮದ್ ಬಾಗ್ವಾನ್ ಅವರೇ, ಉಪಸ್ಥಿತಿರುವಂಥ ಯಾವತ್ತು ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಹುದಿನದ ಕನಸು ಬಹುತೇಕ ಇಳಕಲ್ ನಗರಕ್ಕೆ ಇವತ್ತು ನನಸಾಗಿದೆ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಒಂದು ಫ್ಲೈಓವರ್ ಆಗಬೇಕು, ಅಂಡರ್ ಪಾಸ್ ಆಗಬೇಕು ಅನ್ನೋದು ಬಹಳಷ್ಟು ಜನದ ಬೇಡಿಕೆ ಇತ್ತು. ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಎನ್ ಎಚ್ ಪ್ರಾರಂಭದ ಹಂತದಿಂದ ಇವತ್ತುವರೆಗೂ ಕೂಡ ಅದರ ಬೇಡಿಕೆ ಇತ್ತು. ಆದರೆ ಇವತ್ತು ಆ ಒಂದು ಕನಸು ಇವತ್ತು ನನಸಾಗಿದೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅನೇಕ ಸಾವು ನೋವಿನಲ್ಲಿ ಸಂಕಷ್ಟವನ್ನು ಎದುರಿಸಿದಂತ ಇಳಕಲ್ ನಗರದ ಜನತೆ ಮತ್ತು ಇಲ್ಲಿ ಬರುವಂತ ಅನೇಕ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ನೀವೆಲ್ಲರ ಆಶೀರ್ವಾದದಿಂದ ಮತ್ತೆ ನಾನು ಶಾಸಕನಾದ ಬಂದು ಬಂದ ಮೇಲೆ ನಾನು ರಾಜ್ಯ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಒತ್ತಡವನ್ನು ತಂದು ಅಟ್ಲೀಸ್ಟ್ ನೀವು ಅಂಡರ್ ಅಂಡರ್ ಪಾಸ್ ಮಾಡೋವರೆಗೂ ಒಂದು ಸಿಗ್ನಲ್ ಆದರೂ ಹಾಕಿಕೊಡ್ರಿ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡಾಗ ಒಂದು ಸಿಗ್ನಲ್ ಅನ್ನು ಕೂಡ ಹಾಕಿ ಇವತ್ತು ಎಷ್ಟೋ ಅಪಘಾತಗಳನ್ನು ನಿಲ್ಲಿಸುವಂತ ಕಾರ್ಯ ಆಯಿತು ಅನ್ನೋ ಮಾತನ್ನು ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ಅದು ಇಲ್ದಿದ್ದ ಅಂದ್ರೆ ಕಂಟ್ರೋಲ್ ಇದ್ದಿದ್ದಿಲ್ಲ ಇಲ್ಲಿ. ಎಷ್ಟೋ ಪಾಪ ಒಬ್ಬ ಗರ್ಭಿಣಿ ಹೆಣ್ಮಗಳು, ಹೊಟ್ಟೆಯಲ್ಲಿ ಕೂಸಿದ್ದಂತ ಹೆಣ್ಣುಮಗಳು ಇಲ್ಲಿ ಅಪಘಾತದಲ್ಲಿ ಆ ಯಮ್ಮ ತನ್ನ ಜೀವವನ್ನು ಕಳ್ಕೊಂಡ್ಲು. ಆ ಮಗು ಕೂಡ ಹೊಟ್ಟೆಯಲ್ಲೇ ಇತ್ತು, ಗರ್ಭಿಣಿ ಹೆಣ್ಣುಮಗಳು. ತದನಂತರ ನಾನು ಬೆನ್ನತ್ತಿ ಸಿಗ್ನಲ್ ಹಾಕ್ಲೇಬೇಕು ಅಂತೇಳಿ ಬೆನ್ನತ್ತಿದ್ವಿ. ಮತ್ತು ಈಗಾಗಲೇ ನಮ್ಮ ಸಂಸದರು ಹೇಳಿದ ಹಾಗೆ ಅವರು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ಹೆಚ್ಚಿನ ಆಸಕ್ತಿಯನ್ನು ತಗೊಂಡು ತಕ್ಷಣ ದುಡ್ಡನ್ನು ಬಿಡುಗಡೆ ಮಾಡಿಸಿ ಇವತ್ತು ಈ ಕಾಮಗಾರಿಗೆ ಅವರು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ನಾನು ಇಳಕಲ್ ಜನತೆಯ ಪರವಾಗಿ, ಸಮಸ್ತ ಹುನಗುಂದ ಜನತೆಯ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನ ನಾನು ಮಾನ್ಯ ಸಂಸದರಿಗೆ ಸಲ್ಲಿಸಕ್ಕೆ ಬಯಸ್ತೇನೆ. ಅದಕ್ಕೆ ಹೇಳ್ತಾರಲ್ಲ, ಅದು ಕಾಲ ಕೂಡಿ ಬಂದಾಗ ನಿಲ್ಸಕ್ ಆಗೋದಿಲ್ಲ ಅಂತ. ಅದು ಕಾಲ ಈಗ ಕೂಡಿ ಬಂದಿದೆ. ಅದಕ್ಕೆ ನಾವು ಸಂಸದರು ಕೂಡ ಇವತ್ತು ಬಹಳ ಸಂತೋಷದಿಂದ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಾವು ನಂದವಾಡಿಗೆಯಲ್ಲಿ ಕೂಡ ಒಂದು ಸಿ ಆರ್ ಎಫ್ ವರ್ಕ್ ಅಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದ ಒಂದು ರಸ್ತೆ ಸುಧಾರಣೆ ಕಾಮಗಾರಿಯನ್ನು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿ ನಾವು ಐದು ಗಂಟೆಗೆ ಸಮಯ ಕೊಟ್ಟಿದ್ವಿ. ಬಹುತೇಕ ಸಂಸದರು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರ ಹಿನ್ನೆಲೆಯಲ್ಲಿ ಅವರು ಬೇಗನೆ ಪೂಜೆ ಮಾಡಿ ಹೋಗೋಣ ಅನ್ನೋ ಒಂದು ಕಾರಣದಿಂದ ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಬಹುತೇಕ ಇವತ್ತು ಈಗಾಗಲೇ ಮಾನ್ಯ ಸಂಸದರು ನಮ್ಮ ರೈಲು ಮಾರ್ಗದ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಲವಾರು ವರ್ಷಗಳಿಂದ ನಮ್ಮ ಇಳಕಲಿ ಕೂಡ, ಯಾಕಂದ್ರೆ ಇಲ್ಲಿ ಸೀರೆ ವ್ಯಾಪಾರಸ್ಥರು, ಗ್ರಾನೈಟ್ ಉದ್ದಿಮೆ ಇದೆ, ಅನೇಕ ವ್ಯಾಪಾರಸ್ಥರಿಗೆ ಇವತ್ತು ನಮ್ಮ ರೈಲು ಮಾರ್ಗ ಇಲ್ಲಿ ಬಂದ್ರೆ ಬಹಳಷ್ಟು ಅನುಕೂಲಕರ ಆಗುತ್ತೆ. ಆ ಒಂದು ವಿಚಾರದಲ್ಲಿ ನಾನು ಇದೀಗ ತಾನೇ ನಂದವಾಡಿಗೆಯಲ್ಲಿ ಮಾನ್ಯ ಸಂಸದರಿಗೆ ವಿನಂತಿ ಮಾಡಿಕೊಂಡೆ, ನೀವು ಕೇಂದ್ರ ಸರ್ಕಾರ ತಮ್ಮದೇ ಇದೆ, ನಮ್ಮ ವಿ ಸೋಮಣ್ಣವರೇ ಸಚಿವರಿದ್ದಾರೆ, ಅವರು ಕರ್ನಾಟಕ ರಾಜ್ಯದವರೇ ಸಚಿವರಾಗಿರೋದ್ರಿಂದ ನೀವು ಹೆಚ್ಚಿನ ಒತ್ತಡವನ್ನ ಈ ಸಾರಿ ಹೇರಿದ್ರೆ ನಮಗೆ ರಾಯಚೂರು ಕುಡಚಿ ಮಾರ್ಗ ಬೇಗನೆ ಮಾಡಿಕೊಟ್ರೆ ನಮ್ಮ ಇಳಕಲ್ಲವರಿಗೂ ಕೂಡ ನಮ್ಮ ತಾಲೂಕು ಕೂಡ ಅನುಕೂಲ ಆಗತ್ತೆ ಅನ್ನೋ ಮಾತನ್ನು ನಾನು ವಿನಂತಿ ಮಾಡಿಕೊಂಡೆ. ಈಗಾಗಲೇ ಅವರು ಕಳೆದ ಬಾರಿ ಅದೇನೋ ತಾಂತ್ರಿಕ ಕಾರಣದಿಂದ ಅದು ತಡೆಯಾಗಿತ್ತು, ಅದನ್ನು ಈಗ ಚಾಲನೆಯನ್ನು ನೀಡಿದ್ದಾರೆ. ಈ ಬಾರಿ ನನಗೆ ವಿಶ್ವಾಸ ಇದೆ, ಖಂಡಿತವಾಗಿ ಈ ಬಾರಿ ಅವರು ನಮ್ಮ ವಿ ಸೋಮಣ್ಣ ಅವರಿಗೆ ಹೆಚ್ಚಿನ ಒತ್ತಡವನ್ನು ತಂದು ಆ ಒಂದು ರೈಲು ಮಾರ್ಗವನ್ನು ನಮ್ಮ ಇಳಕಲ್ ಮುಖಾಂತರ, ನಮ್ಮ ಬೇಡಿಕೆ ಆಲ್ಮಟ್ಟಿ ಟು ಕೊಪ್ಪಳ ಇತ್ತು, ಅದನ್ನ ಈಗ ಕುಡಚಿ ರಾಯಚೂರು ಕುಡಚಿ ಮಾರ್ಗವಾಗಿ ಒಂದು ಪ್ರಾಜೆಕ್ಟ್ ಅನ್ನು ಸಿದ್ಧತೆಯನ್ನ ಮಾಡಿದ್ದಾರೆ. ಬಹುತೇಕ ಇಲ್ಲೇ ಮುದುಗಲ್ದವರೆಗೂ ಏನು ಈಗಾಗಲೇ ಕುಷ್ಟಗಿ ಮುದುಗಲ್ ಬಂದಿದೆ, ಅದು ಪ್ರಾರಂಭ ಆಗಿದೆ. ಏನ್ರಿ ಗದಗವಾಡಿ ಪ್ರಾರಂಭ ಆಗಿದೆ, ಅದು ಕೆಲಸ ನಡೀತಾ ಇದೆ. ಅದನ್ನ ನಾವು ಇಳಕಲ್ ಮಾರ್ಗವಾಗಿ ಕೊಟ್ಟುಬಿಟ್ರೆ ಮುಗ್ದೇ ಹೋಗ್ಬಿಡುತ್ತೆ, ನಮಗೆ ಶಾಶ್ವತ ಪರಿಹಾರ ಸಿಕ್ಕಂಗಾಗತ್ತೆ. ಆ ಒಂದು ವಿಚಾರದಲ್ಲಿ ತಾವು ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ, ಹುನಗುಂದ ಮತಕ್ಷೇತ್ರದ ಜನತೆ ಪರವಾಗಿ ನಾನು ಮತ್ತು ವಿಶೇಷವಾಗಿ ನೇಕಾರರ ಪರವಾಗಿ, ಗ್ರನೈಟ್ ಉದ್ದಿಮೆದಾರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅದನ್ನು ಈಗಾಗಲೇ ಭರವಸೆ ನೀಡಿದ್ದಾರೆ ಮೊನ್ನೆ ಸಂಸದರು. ಈಗಾಗಲೇ ಅದಕ್ಕೆ ಏನೋ ಒಂದು ಪೂರ್ವ ಅಂದಾಜ ಒಂದು ಸಿದ್ಧತೆಯನ್ನ ಮಾಡಬೇಕು, ಅದನ್ನು ಆಗಲೇ ತಯಾರಿಯನ್ನ ಮಾಡಿದ್ದಾರೆ. ಈ ಬಾರಿ ಹಾಗೇ ಆಗತ್ತೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದು ರೈಲ್ ಮಾರ್ಗ ಆಗಲಿ. ಮತ್ತು ನಮ್ಮ ಅಂಡರ್ ಪಾಸ್ ಬಹುತೇಕ ಇದ್ರದ ಈಗಾಗಲೇ ನಮ್ಮ ಗುತ್ತಿಗೆದಾರರಾದಂಥ ಶರಣಪ್ಪನ ಆಲೂರು ಅನೇಕ ಒಳ್ಳೆ ಗುಣಮಟ್ಟದ ಕಾರ್ಯ ಕಾಮಗಾರಿಗಳನ್ನು ನಮ್ಮ ತಾಲೂಕಿನಲ್ಲಿ ರಸ್ತೆಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇದು ಒಂದು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು. ಬಹುತೇಕ ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಾಗತ್ತೆ. ಯಾಕಂದ್ರೆ ಕೆಲವಷ್ಟು ಅಡೆತಡೆ ಆಗೇ ಆಗತ್ತೆ. ಯಾಕಂದ್ರೆ ಇಲ್ಲಿ ತಡೆಗೋಡೆ ಮಾಡಿ ಸರ್ವಿಸ್ ರೋಡ್ ಮಾಡಿ ಇಲ್ಲಿ ಸಂಚಾರವನ್ನ ಬ ಚೇಂಜ್ ಮಾಡ್ಬೇಕಾಗತ್ತೆ ಅವ್ರು. ಯಾಕಂದ್ರೆ ಇದು ರಸ್ತೆ ಕೆಳಗಡೆ ಹೋಗೋದ್ರಿಂದ ಅಂಡರ್ ಪಾಸ್ ಆಗುತ್ತೆ. ಅದಕ್ಕೆ ಕೆಲವಷ್ಟು ತೊ- ತೊಂದರೆಗಳು ಆಗೇ ಆಗ್ತಾವು. ಅದಕ್ಕೆ ನಾನು ಇಳಕಲ್ಲದ ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳೋದು, ತಾವೆಲ್ಲರೂ ಸಹಕಾರ ಮಾಡಿದರೆ ತಮ್ಮ ಕನಸು ಖಂಡಿತವಾಗಿ ನನಸಾಗತ್ತೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.